ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಇದು ನಮ್ಮದು ತೋಟ, 18 ಎಕರೆ ಇದೆ. ಕಬ್ಬು ಬೆಳೆದಿದ್ದೀವಿ, ಕಬ್ಬಿಗೆ ನೀರು ಬಿಡ್ತಾಯಿದ್ದೀವಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನಮ್ಮದು ಬಾರ್ಡ್ರಲ್ಲಿ ಒಂದು 60 ತೆಂಗಿನ ಮರ ಇದೆ. ಈ ಬಾರ್ಡ್ರಿಂದನೇ ನಾವು ಕನಿಷ್ಠ ಒಂದು 70,000ರಿಂದ 1 ಲಕ್ಷದವರೆಗೂ ನಾವು ಇನ್ಕಮ್ ತಗೋಬೋದು. ಅಂದರೆ 60 ತೆಂಗಿನ ಮರ ಇದ್ದಾವೆ. 2019ರಲ್ಲಿ ಹಾಕಿದ್ದು, ಈಗ 2026 ಡಿಸೆಂಬರ್ ಓಡ್ತಾ ಇದೆ. ಕೆಲವೊಂದಿಷ್ಟು ಮರಗಳು ಹೋಗಿದ್ವು. ಈಗ ಇದು 4ನೇ ವರ್ಷದ್ದು, ಅದು 2ನೇ ವರ್ಷದ್ದು. ಏನಂದರೆ ಈ ವಿಡಿಯೋದ ಮುಖ್ಯ ಉದ್ದೇಶ ಏನಂದರೆ, ನೀವು ಬಾರ್ಡ್ರಲ್ಲಿ ತೆಂಗನ್ನು ಬೆಳೆದು ಒಂದು 2 ಎಕರೆಯಲ್ಲಿ ನಾವು ಒಣ ಬೇಸಾಯದಲ್ಲಿ ಏನು ಇನ್ಕಮ್ ತೊಗೋಬೋದು, ಅದನ್ನು ಬಾರ್ಡ್ರಲ್ಲೇ 70,000ದಿಂದ 1 ಲಕ್ಷ, 1,20,000, ಅಂದರೆ ತೆಂಗು ಯಾವ ರೀತಿ ರೇಟು ಬರುತ್ತೋ ಆ ರೀತಿ ಇನ್ಕಮ್ ತೊಗೋಬೋದು. ಇವೆಲ್ಲ 5ನೇ ವರ್ಷದ ಮರಗಳು. ಆಲ್ರೆಡಿ ತೆಂಗು ಬಿಡೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಕೆಲವೊಂದಿಷ್ಟು ಎಳ್ನೀರು ಕೊಟ್ಟಿದ್ದೀವಿ, ಒಣಕಾಯಿನೂ ಮಾರಿದ್ದೀವಿ, ನಮ್ಮ ಸ್ವಂತ ಮನೆಗೂ ಬಳಸ್ಕೊಂಡಿದ್ದೀವಿ. ಇದು ನಮ್ಮದು ಯಾದಗಿರಿ ಜಿಲ್ಲೆ, ತುಂಬ ಮಳೆ ಕಡಿಮೆ ಆಗೋಂಥ ಪ್ರದೇಶ. ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಯಿತು, ಹಾಗಾಗಿ ಸ್ವಲ್ಪ ತೆಂಗಿನ ಮರಗಳು ಚೆನ್ನಾಗಿದ್ದಾವೆ. ಈ ಮರಗಳಿಗೆ ನಾವು ಏನಂದ್ರೆ ಏನು maintenance ಮಾಡಿಲ್ಲ. ಈ ನೀರು ಬಿಡೋಕ್ಕೆ ಕಾಲುವೆ ಒಂದು ಮಾಡಿಸಿದ್ದೀವಿ, ಅದು ಬಿಟ್ಟರೆ ಯಾವುದೇ ರೀತಿ ಗೊಬ್ಬರ ಹಾಕಿಲ್ಲ, ಏನೂ ಇಲ್ಲ. ಇಲ್ಲಿ ಏನಿದೆಯಲ್ಲ, ಇಲ್ಲಿ ನೋಡಿ, ನಾವಿದು ಇಲ್ಲಿ ಟ್ರೆಂಚ್, ಇದು ಪೂರ್ತಿ ಟ್ರೆಂಚ್ ಇದು. ಈ ಬುಡದಲ್ಲಿ ಏನು ಇರುತ್ತೋ ಆ ಕಸನೆಲ್ಲ ಇಲ್ಲಿ ತುಂಬಿದ್ದೀವಿ, ಗರಿಗಳು ಅದು ಇದು ಎಲ್ಲನೂ ಇಲ್ಲಿ ತುಂಬಿದ್ದೀವಿ. ಮುಂದೆ ಒಂದು 2ರಿಂದ 3 ವರ್ಷಕ್ಕೆ ಅದು ಗೊಬ್ಬರ ಆಗುತ್ತೆ. ಮತ್ತು ಇದೇ ತೆಂಗಿನ ಮರಗಳಿಗೆ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಇಷ್ಟು ದೂರ ಇದೆ, ತೆಂಗಿನ ಮರಗಳಿಗೆ ಹೇಗೆ ಸಿಗುತ್ತೆ ಅಂತ ಅನ್ಕೋಬೇಡ್ರಿ. ಇಲ್ಲಿ ನೋಡ್ರಿ, ತೆಂಗಿನ ಮರದ ಗರಿ ಅಲ್ಲಿವರೆಗೂ ಹೋಗಿದೆ. ಅಂದರೆ ಅಲ್ಲಿವರೆಗೂ ಅದರ ಬೇರುಗಳು ಹರಡ್ಕೊಂಡಿರುತ್ತೆ. ಅಂದರೆ ಅದನ್ನ ಕೆನೋಪಿ ಅಂತೀವಿ. ಕೆನೋಪಿವರೆಗೂ ನಮ್ಮದು ತೆಂಗಿನ ಮರದ ಬೇರುಗಳು ಹೋಗಿರ್ತವೆ. ಹಾಗಾಗಿ ಇಲ್ಲಿ ಆಗೋ ಪ್ರತಿಯೊಂದು ಭೂಮಿ ಒಳಗಡೆ ಕ್ರಿಯೆಗೂ ತೆಂಗಿನ ಮರಕ್ಕೂ ತೆಂಗಿನ ಬೇರಿಗೂ ಎಲ್ಲದಕ್ಕೂ ಸಂಬಂಧ ಇರುತ್ತೆ. ನೋಡಿ, 5 ವರ್ಷದ ಮರ ಎಷ್ಟು ಚೆನ್ನಾಗಿ ಎಳ್ನೀರು ಬಿಟ್ಟಿದೆ. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಇಷ್ಟೊಂದು ಚೆನ್ನಾಗಿ ತೆಂಗಿನ ಮರ ಬರುತ್ತೆ ಅಂತ ಈ ಮರಗಳನ್ನ ಹಾಕಬೇಕಾದ್ರೆ ನನಗೆ ಯಾವುದೇ ನಂಬಿಕೆನೂ ಇರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಕಾಯಿನೂ ಒಳ್ಳೆ ಸೈಜ್ ಇದ್ದಾವೆ. ನಾವು ಇನ್ನೂ ಏನಂದ್ರೆ ಏನು maintenance ಮಾಡಿಲ್ಲ, ಆದರೂ ಇಷ್ಟೊಂದು ಚೆನ್ನಾಗಿ ಬಂದಿದ್ದಾವೆ.
ನೀರು ಬಿಡಬೇಕು. ಸದ್ಯಕ್ಕೆ ಕಬ್ಬಿಗೆ ನೀರು ಬಿಡ್ತಾಯಿದ್ದೀನಿ. ಕಬ್ಬಿಗೆ ನೀರು ಆದಮೇಲೆ ತೆಂಗಿನ ಮರಗಳಿಗೆ ನೀರು ಬಿಡಬೇಕು. ನೋಡಿ, ಈ ರೀತಿ ಎಲ್ಲ ನಿಮಗೆ ಕೃಷಿಯಲ್ಲಿ ಬರೋ ಏನೇನು ತ್ಯಾಜ್ಯ ಇರುತ್ತೋ ಅದನ್ನೆಲ್ಲ ನೀವು ಈ ರೀತಿ ಟ್ರೆಂಚಿಗೆ ಹಾಕ್ಕೊಂಡ್ರೆ ಅದು ಗೊಬ್ಬರ ಆಗುತ್ತೆ. ಇದು ನೈಸರ್ಗಿಕ ಕೃಷಿ, ಆರ್ಗ್ಯಾನಿಕ್ ಕೃಷಿ ಏನಂತಾರಲ್ಲ, ಈ ಸುಭಾಷ್ ಪಾಳೇಕರು ಇವರೆಲ್ಲ ಹೇಳ್ತಾರಲ್ಲ ನೈಸರ್ಗಿಕ ಕೃಷಿ ತಜ್ಞರು, ಅವರು ಇದೇ ರೀತಿ ಮಾಡೋದು, ಇದೇ ರೀತಿ ಸಲಹೆ ಕೊಡೋದು. ಇನ್ನು ಈ ಮರಗಳಿಗೆ ನಿಮಗೆ ಅನ್ನಿಸ್ಬೋದು, ಆಗ್ಲಿಂದ ನೋಡ್ಕೊಂಡು ಬಂದರೆ ಈ ಮರಗಳು ಈ ಸೈಡು ಎಲ್ಲ ಮರಗಳು ಸ್ವಲ್ಪ ಈ ಸೈಡ್ ಬಾಕೊಂಡಿದ್ದಾವೆ ಯಾಕೆ ಅಂತ ಎಲ್ಲ ಪ್ರಶ್ನೆ ಹುಟ್ಬೋದು. ಏನಂದರೆ ಹೋದ ವರ್ಷ ಈ ಕಡೆ ಎಲ್ಲ ಇರೋ ಮರಗಳನ್ನೆಲ್ಲ ನಾವು ಕಟ್ಸಿದ್ವಿ. ಅಂದರೆ ಮರ ಅಂದರೆ ವೇಸ್ಟ್ ಮರಗಳು, ಈ ಜಾಲಿ, ಸುಬಾಬಲು ಅವೆಲ್ಲ ತೆಂಗಿನ ಮರಕ್ಕೆ ತೊಂದರೆ ಮಾಡ್ತಾಯಿದ್ವು. ತೆಂಗಿನ ಮರಕ್ಕೆ ತೊಂದರೆ ಅಂದರೆ ಯಾವ ರೀತಿ ಅಂದರೆ, ತೆಂಗು ಹೆಂಗೆ ಅಂದರೆ ತೆಂಗು ತುಂಬ ಸೆನ್ಸಿಟಿವ್ ಬೆಳೆ, ಅದಕ್ಕೆ ಬಿಸಿಲು ಜಾಸ್ತಿ ಬೇಕು. ಅದ್ರ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಬೇರೆ ಮರಗಳಿದ್ರೆ ಅದಕ್ಕೆ ತೊಂದರೆ ಮಾಡಲ್ಲ. ಅದನ್ನು ಬಿಟ್ಟು ಅದಕ್ಕೆ ಯಾವುದೇ ರೀತಿ ತೊಂದರೆ ಮಾಡದೆ ತಾನು ಸೈಡಿಗೆ ಹೋಗಿ ಬೆಳ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕಾಯಿ ಸೈಜು, ಇಷ್ಟು ದಪ್ಪ ದಪ್ಪ ಸೈಜು. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಇಷ್ಟೊಂದು ಚೆನ್ನಾಗಿ ಇದು ಬರ್ತವೆ ಅಂತ ನನಗೆ ನಂಬಿಕೆನೇ ಇರಲಿಲ್ಲ. ನೋಡಿ, ಈ ರೀತಿ ಎಲ್ಲ ಮಲ್ಚಿಂಗ್ ಮಾಡಿದ್ದೀವಿ. ಆ್ಯಕ್ಚುಲಿ ಗರಿಗಳನ್ನ ಕತ್ತರಿಸ್ಬಾರ್ದು. ನಮ್ಮ ತಂದೆಯವ್ರಿಗೆ ಗೊತ್ತಿಲ್ಲದೆ ಹೇಳಿ ಲೇಬರ್ಗೆ ಹೇಳಿದಾರಲ್ಲ, ಅವರು ಒಣಗಿರೋ ಗರಿಗಳನ್ನ ಕತ್ತರ್ಸೋಕೆ ಹೇಳಿದರು. ಇವರು ಚೆನ್ನಾಗಿರೋ ಗರಿಗಳನ್ನ ಕತ್ತರಿಸಿದ್ದಾರೆ. ಯಾವುದೇ ರೀತಿ ಗರಿಗಳನ್ನ ಕತ್ತರಿಸ್ಬಾರ್ದು. ನೈಸರ್ಗಿಕ ಕೃಷಿ ಮಾಡೋರು ಯಾವುದೇ ರೀತಿ ಗರಿಗಳನ್ನ ಕತ್ತರಿಸ್ಬಾರ್ದು. ಇಲ್ಲಿ ನೋಡಿ, ಈ ರೀತಿ ನಾನು ಯಾವತ್ತೂ ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟೊಂದು ಚೆನ್ನಾಗಿ ಬರ್ತಾಯಿದ್ದಾವೆ ತೆಂಗಿನ ಮರ ನಮ್ಮ ಭಾಗಕ್ಕೆ. ಏನಂದರೆ ಇವರು ಸುಭಾಷ್ ಪಾಳೇಕರ್ ಅವ್ರು ಏನು ಹೇಳ್ತಾರೆ ಅಂದರೆ, ತೆಂಗಿಗೆ ಅತಿ ಹೆಚ್ಚು ಬಿಸಿಲು ಬೇಕು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೇನೋ ನಮ್ಮ ಯಾದಗಿರಿ ಭಾಗದಲ್ಲಿ ತೆಂಗಿನ ಮರಗಳು ಇಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಇದನ್ನು ನೋಡಿ ನನಗೆ ಒಂದು 10 ಎಕರೆ ತೆಂಗಿನ ಗಿಡ ತೆಂಗೆ ಮಾಡಬೇಕು ಅಂತ ಅನಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಇದು ಟ್ರೆಂಚು ಮುಂಚೆನೇ ಹೊಡ್ಸಿದ್ವಿ, ಅಂದರೆ ಬಸಿಗಾಲುವೆ ಥರನೂ ಆಯಿತು, ಟ್ರೆಂಚು ಆಯಿತು. ಪಕ್ಕದ್ದು ಜಮೀನಿನ ನೀರು ನಮಗೆ ಬಂದು ನಮ್ಮ ಜಮೀನು ಒಳಗಡೆ ಹೋಗಿ ತೊಂದರೆ ಆಗುತ್ತೆ ಅಂತ ಈ ಕಡೆಯಿಂದ ಹಿಂಗೆ ಹೋಗಿ ಹಳ್ಳಕ್ಕೆ ಹೋಗುತ್ತೆ ನೀರು. ಅದಕ್ಕೋಸ್ಕರ ಬಸಿಗಾಲುವೆ ಮಾಡಿಸಿದ್ವಿ. ಬಸಿಗಾಲುವೆ ನಮಗೆ ಟ್ರೆಂಚ್ ಥರನೂ ಯೂಸ್ ಆಗ್ತಾಯಿದೆ ನೋಡಿ.
ಕಬ್ಬಿಗೆ ನೀರು ಬಿಡಬೇಕು, ಬಿಡ್ತಾ ಇದ್ದೀವಿ, ಹೋಗ್ತಾ ಇದ್ದಾವೆ ಕಬ್ಬಿಗೆ ನೀರು. ಆಮೇಲೆ ಇಲ್ಲಿ ಇನ್ನೊಂದು ಅತಿ ಮುಖ್ಯವಾದ ವಿಚಾರ ಇದೆ. ತುಂಬ ತುಂಬ ಅಂದರೆ ತುಂಬ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಏನಪ್ಪ ಅಂದರೆ, ಈ ನಮ್ಮ ಆಧುನಿಕ ಸಾವಯವ ಕೃಷಿಯ ದ್ರೋಣಾಚಾರ್ಯ ಅಂತ ಕರೀತಾರೆ ನಮ್ಮ ನಾಡೋಜ ನಾರಾಯಣ್ ರೆಡ್ಡಿ ಅವ್ರನ್ನ. ಅವರು ಒಂದು ಮಾತು ಹೇಳಿದರು, ತೆಂಗಿನ ಮರನ ನಿಮ್ಮ ಜಮೀನಿನ ಬಾರ್ಡ್ರಿಂದ ಒಳಗಡೆ 15 ಅಡಿ ಹಾಕಿ ಅಂತ. ಯಾಕಿರ್ಬೋದು ಅಂದರೆ, ಯಾಕಿರ್ಬೋದು ಅನ್ನೋಕ್ಕೇನು ಅವರೇ ಹೇಳಿದ್ದಾರೆ ಯಾಕೆ ಅಂತ. ಯಾಕೆ ಅಂದರೆ ತೆಂಗಿನ ಮರಗಳು ಹೈಟ್ ಹೋಗ್ತಾ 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 ಯಾವ ಕಡೆ ಸ್ಟ್ರೇಟ್ ಅಂದರೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಬೆಳ್ಕೊಂಡ್ರೆ ಸ್ಟ್ರೇಟಾಗಿ ಹೋಗ್ತವೆ. ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಈ ಕಡೆ ಬಾಗ್ಬೋದು, ಈ ಕಡೆನೂ ಬಾಗ್ಬೋದು. ಅದಕ್ಕೋಸ್ಕರ ನೀವು 15 ಅಡಿ ಒಳಗಡೆ ತೆಂಗಿನ ಮರಗಳನ್ನ ನೆಟ್ಟರೆ ಹೈಟ್ ಹೋದ್ಮೇಲೆ ತುಂಬ ಎತ್ತರಕ್ಕೆ ಹೋಗುತ್ತಲ್ಲ ಮರ, ಹೋದಾದಮೇಲೆ ಅದು ಯಾವುದೇ ಕಾರಣಕ್ಕೂ ಅಲ್ಲಿ ಆಗುವಂಥ ಕಾಯಿ, ನೀವು ತುಂಬ ಎತ್ತರಕ್ಕೆ ಹೋದ್ಮೇಲೆ ಕಾಯಿಗಳನ್ನ ಕೀಳೋದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಇಲ್ಲಿ ನೋಡಿ, ತುಂಬ ಚಿಕ್ಕ ಮರ, ತುಂಬ ಅಂದರೆ ತುಂಬ ಚಿಕ್ಕ ಮರ. ಎಷ್ಟು ಚೆನ್ನಾಗಿ ನಮ್ಮ ಭಾಗಕ್ಕೆ ಇಷ್ಟೊಂದು ಚೆನ್ನಾಗಿ ತೆಂಗು ಬರುತ್ತೆ ಅಂತ ಗೊತ್ತಾದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಏನು ಹೇಳ್ತಾ ಇದ್ದೆ ಅಂದರೆ, ತುಂಬ ಹೈಟ್ ಹೋಗುತ್ತಲ್ಲ ತೆಂಗಿನ ಮರಗಳು, ತುಂಬ ಹೈಟ್ ಹೋಗೋದ್ರಿಂದ ಕಾಯಿ ಅವಾಗ ನಮಗೆ ಕಾಯಿ ಕೀಳೋಕ್ಕಾಗಲ್ಲ. ಅದು ನೈಸರ್ಗಿಕವಾಗಿ ತಾನಾಗೆ ಕೆಳಗಡೆ ಬೀಳಬೇಕು. ಅಂಥ ಕಾಯಿಗಳನ್ನ ನಾವು ಹೋಗಿ ಕೊಬ್ಬರಿಗೆ ಮಾರಾಟ ಮಾಡಬೇಕು, ಅಥವಾ ನೀವು ತೆಂಗಿನಕಾಯಿನಾದರೂ ಮಾರಾಟ ಮಾಡ್ಕೊಳ್ರಿ. ಆಗ ತಾವಾಗೆ ಬೀಳ್ತಾವಲ್ಲ, ತಾವಾಗೆ ಬೀಳುವಾಗ ಪಕ್ಕದ ನೀವು ಬಾರ್ಡ್ರ್ ಎಕ್ಸಾಕ್ಟ್ ಬಾರ್ಡ್ರಿಗೆ ತೆಂಗಿನ ಮರ ನೆಟ್ಟರೆ ಪಕ್ಕದ ಜಮೀನವ್ರಿಗೆ ಲಾಭ ಆಗ್ಬೋದು. ಅಂದರೆ ಕಾಯಿಗಳು ಹೋಗಿ ಪಕ್ಕದವ್ರ ಜಮೀನಲ್ಲಿ ಹೋಗಿ ಬೀಳ್ಬೋದು. ಹಾಗಾಗಿ 15 ಅಡಿ ಒಳಗಡೆ ನೆಡ್ರಿ, ಯಾವುದೇ ತೊಂದರೆ ಇರಲ್ಲ ಅಂತ ನಾರಾಯಣ ರೆಡ್ಡಿ ಅವರು ಹೇಳ್ಕೊಟ್ಟಿದ್ದು. ಅದನ್ನು ಅಚ್ಚುಕಟ್ಟಾಗಿ ಫಾಲೋ ಮಾಡ್ತಾ ಇರೋದು ನಮ್ಮ ತಮ್ಮಯ್ಯವರು, ಪಾಸಿಟಿವ್ ತಮ್ಮಯ್ಯವರು. ಯಾರಿಗಾದ್ರೂ ಅವ್ರು ಅದೇ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ನಾನಾದರೂ ನಿಮ್ಗೆ ಅದನ್ನೇ ಹೇಳ್ತೀನಿ. ನಾನು ಅವರಷ್ಟು ದೊಡ್ಡವನಲ್ಲ, ಬಟ್ ಆ ಐಡಿಯಾ ನನಗೆ ಬೆಸ್ಟ್ ಅಂತ ಅನ್ನಿಸ್ತು. ಆಮೇಲೆ 15 ಅಡಿ ಜಾಗ ವೇಸ್ಟ್ ಆಗುತ್ತಲ್ಲ ಅಂತ ಅನ್ನೋರಿಗೆ ಏನೊಂದು ಮಾಹಿತಿ ಅಂದರೆ, 15 ಅಡಿ ಜಾಗ ವೇಸ್ಟ್ ಆಗುತ್ತೆ ಅಂತ ಅನ್ನೋರಿಗೆ ಆ 15 ಅಡಿ ಜಾಗದ ಒಳಗಡೆ ನೀವು ನಿಮ್ಮ ಜಮೀನಿಗೆ ಓಡಾಡೋಕ್ಕೆ ರಸ್ತೆನೂ ಮಾಡ್ಕೋಬೋದು. ಟ್ರ್ಯಾಕ್ಟರ್ಗಳು ಓಡಾಡೋಕ್ಕೆ, ಆಮೇಲೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ, ರಸ್ತೆಯಾಗಿ ಕನ್ವರ್ಟ್ ಆಗುತ್ತೆ. ಮತ್ತು ಬೇಲಿಯಿಂದ 2 ಅಡಿ ಒಳಗಡೆ ನೀವು ಯಾವುದಾದ್ರೂ ಕಾಡು ಮರನ ಹಾಕಿ, ಹೆಬ್ಬೇವು, ಸಿಲ್ಲರು, ಮಹಾಗನಿ ಈ ಥರದ್ದು ಯಾವುದಾದ್ರೂ ಒಂದು ನೀವೇನಾದರೂ ಹಾಕಿ ಥರ ಹಾಕೋದ್ರಿಂದ ನಮಗೆ ಒಂದು 20 ವರ್ಷ ಆದಮೇಲೆ ಇನ್ನೊಂದು ಸೋರ್ಸ್ ಆಫ್ ಇನ್ಕಮ್ ಆಗುತ್ತೆ. ಈ ಬಾರ್ಡ್ರಲ್ಲೇ ನಮಗೆ 10 ಲಕ್ಷ 15 ಲಕ್ಷ ಇನ್ಕಮ್ ಬರುತ್ತೆ. ಪ್ರತಿ ವರ್ಷ 1 ಲಕ್ಷ ನಮಗೆ ತೆಂಗಿನಲ್ಲೇ ಬರುತ್ತೆ. ಬಿಟ್ಟರೆ ಈ ರೀತಿ ಮಾಡೋದ್ರೆ ಕಾಡು ಮರಗಳು ಹಾಕೋದ್ರಿಂದ ಒಂದು 20 ವರ್ಷ ಆದಮೇಲೆ ಒಂದೊಂದು ಮರ ಒಂದು 20,000ರಿಂದ 30,000ಕ್ಕೆ ಹೋದರೆ ಅದರಿಂದನೂ ಒಂದು 500 ಮರ ನೆಟ್ಟರೆ, 8 ಅಡಿಗೊಂದು ಅಥವಾ 10 ಅಡಿಗೊಂದು ಮರ ನೆಟ್ಟರೆ ನಮಗೆ ಅಲ್ಲೂ ಒಳ್ಳೆ ಇನ್ಕಮ್ ಆಗುತ್ತೆ. ನೋಡಿ, ಇನ್ನೊಂದು ಮರ್ತೆ ಇಲ್ಲಿ ತುಂಬ ನನಗೆ ಅತಿ ಮುಖ್ಯ ಅತಿ ಫೇವ್ರೆಟ್ ಮರ ಒಂದಿದೆ ಇಲ್ಲಿ, ತೋರಿಸ್ತೀನಿ. ಮರ್ತು ಮುಂದೆ ಹೋಗ್ಬಿಟ್ಟೆ. ಇದೇ ಮರ ನೋಡಿ, ಸುಮಾರು 100-150 ಕಾಯಿಗಳಿದಾವೆ ಇದರಲ್ಲಿ. ತೆಂಗಿನ ಅವರೇಜಾಗಿ ನಾವು ಏನು maintenance ಮಾಡದೆ ನಮ್ಗೆ ಇಷ್ಟು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ತೆಂಗು ಇಲ್ಲಿ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ. ನಾವು ಇದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡ್ರೆ. ಆಮೇಲೆ ಇನ್ನೊಂದು ಏನಂದರೆ ತೆಂಗಿಗೆ ಬರೋದು ಎರಡೇ ಎರಡು ರೋಗ. ಒಂದು ತೆಂಗಿಗೆ ಹೇಳ್ತಾ ಇದ್ನಲ್ಲ, ತೆಂಗಿಗೆ ಬರೋದು ಎರಡೇ ಎರಡು ರೋಗ. ಏನಪ್ಪ ಅಂದರೆ, ಒಂದು ಕಾಂಡ ಕೊರೆತ ಹುಳು, ಅಂದರೆ ಈ ಸಗಣಿಲಿ ಗೊಣ್ಣೆ ಹುಳು ಅಂತಾರೆ, ಡೊಣ್ಣೆ ಹುಳು ಅಂತಾರೆ, ರೈನೋಸರ್ ಬಿಟಲ್ ಅಂತಾರೆ. ಇದೆ ನೋಡಿ, ಈ ಮರ ತುಂಬ ಚೆನ್ನಾಗಿತ್ತು. ಈ ಮರನ ತುಂಬ ತುಂಬ ಅಂದರೆ ತುಂಬ ಹಾಳು ಮಾಡಾಕ್ಬಿಟ್ಟಿದ್ದಾವೆ. ನೋಡಿ, ಅಲ್ಲಲ್ಲಿ ತುಂಬ ಸಮಸ್ಯೆ ಮಾಡಿದ್ದಾವೆ ಈ ಗಿಡಕ್ಕೆ. ರೈನೋಸರ್ ಬೀಟಲ್ ಅಂತ ಹೇಳ್ತೀವಲ್ಲ ಅದು. ಆಮೇಲೆ ಇನ್ನೊಂದು ಇಲ್ಲಿ ಫಸ್ಟ್ ಇದು ಹೇಳ್ಬಿಡ್ತೀನಿ. ಏನು ರೋಗ ಅಂದರೆ ತೆಂಗಿಗೆ ಒಂದು ಇದು ರೈನೋಸರ್ ಬೀಟಲ್ದು ಒಂದು ಪ್ರಾಬ್ಲಮ್ಮು. ಎರಡನೇದು ಏನಪ್ಪ ಅಂದರೆ ಇದು ನುಸಿ ರೋಗ, ಅಂದರೆ ಹರಳು ಉದುರ್ಬಿಡುತ್ತೆ, ಹರಳು ಉದುರೋಗ್ಬಿಡುತ್ತೆ. ಅದೊಂದು ಮೇಜರು. ಅವೆರಡಕ್ಕೂ ಆರ್ಗ್ಯಾನಿಕಲ್ಲಿ ಒಂದು ಎರಡು ಒಳ್ಳೆ ಔಷಧಿಗಳಿದ್ದಾವೆ. ಅಂದರೆ ಅದು ಝೀರೋ ಬಜೆಟಲ್ಲಿ, ಜಾಸ್ತಿ ಏನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ಅದಕ್ಕೆ. ಆಮೇಲೆ ಇಲ್ಲಿ ಇನ್ನೊಂದು ನೋಡಿ, ಇವೆಲ್ಲ ಬೇವಿನ ಬೀಜಗಳು. ಇಲ್ಲಿ ಬೇವಿನ ಮರ ಇದ್ದಾವೆ. ಬೇವಿನ ಮರ ಇರೋದಕ್ಕೆ ಬೇವಿನ ಬೀಜಗಳು ಬಿದ್ದು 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 ನೋಡಿ, ಬೇವಿನ ಬೀಜ ಎಷ್ಟು ಗಟ್ಟಿಯಾಗಿರುತ್ತೆ ನೋಡಿ, ಯಾವ ರೀತಿ ಪೌಡ್ರ್ ಆಗುತ್ತೆ ಅಂತ. ಅಂದರೆ ಇದು ನ್ಯಾಚುರಲ್ ಆಗಿ ಡಿಕಂಪೋಸ್ ಆಗಿ ಈ ರೀತಿ ಆಗಿರೋದು. ನೀವು ಆಗ ಅಷ್ಟೇ ಬಿದ್ದ ತಕ್ಷಣವೇ ಈ ಥರ ಯಾವತ್ತೂ ಆಗಲ್ಲ. ಇದು ಗೆದ್ದಲುಗಳಿಂದ ಆಮೇಲೆ ಎರೆಹುಳುಗಳಿಂದ ಈ ರೀತಿ ಆಗುತ್ತೆ. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಏನು ಸೈಜ್, ಎಷ್ಟು ಚೆನ್ನಾಗಿ ಸೈಜ್ ಬಂದಿದ್ದಾವೆ ಅಂದರೆ ಇಲ್ಲಿ ಹೇಳೋಕ್ಕೆ ಆಗಲ್ಲ. ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ತೆಂಗು ನಮ್ಮ ಭಾಗಕ್ಕೆ, ಯಾದಗಿರಿ ಜಿಲ್ಲೆಗೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ನೋಡಿ, ಕಸ ಕಡ್ಡಿ ಎಲ್ಲ ಬಿದ್ದಿದ್ದಾವಲ್ಲ, ಇದೊಂಥರ ಒಳ್ಳೆಯದೇ, ಇದು ಒಳ್ಳೆ ಗೊಬ್ಬರ ಆಗುತ್ತೆ. ಪ್ರತಿನಿತ್ಯ ಅದು ಜೈವಿಕ ಕ್ರಿಯೆಗಳಿಂದ ಅದು ಒಳ್ಳೆ ಗೊಬ್ಬರ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಮರನೂ ಇನ್ನೂ ನಾವು ಮೇಂಟೆನೆನ್ಸೇ ಮಾಡಿಲ್ಲ. ಮೇಂಟೆನೆನ್ಸ್ ಮಾಡ್ದೇ ಇಷ್ಟೊಂದು ಚೆನ್ನಾಗಿ ಬಂದಿದ್ದಾವೆ. ಇದೆಲ್ಲ ಮೇಂಟೆನೆನ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ನನಗೆ ಮಲೆನಾಡಲ್ಲಿ ಓಡಾಡೋ ಫೀಲ್ ಬರ್ತಾಯಿದೆ. ತುಂಬ ಕೋಲ್ಡ್ ವಾತಾವರಣ ಇಲ್ಲಿ ತೆಂಗಿನ ಮರದ ಕೆಳಗಡೆ. ಇಲ್ಲೊಂದು ಮಿಸ್ಟೇಕ್ ಆಗಿದೆ. ಇದು ಬಾರ್ಡ್ರು, ಪಕ್ಕದ ಜಮೀನಿದು. ಇದು ನಮ್ಗೆ ಬೇಲಿ. ಇಲ್ಲಿ ಒಂದು ಸ್ವಲ್ಪ ಹಚ್ಬೇಕಾದ್ರೆ ಇದೊಂದು ಮಿಸ್ಟೇಕ್ ಮಾಡಿದ್ದಾರೆ. ಇಲ್ಲೂ ಇನ್ನೊಂದು 6 ಅಡಿ ಗ್ಯಾಪ್ ಕೊಟ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಆಮೇಲೆ ಪಕ್ಕದಲ್ಲಿ ಏನಾದರೂ ಇದ್ದರೆ, ಯಾವುದಾದ್ರೂ ಗಿಡ ಮರ ಇದ್ದರೆ ತೆಂಗು ಬಾಗುತ್ತೆ ಅಂತ ಹೇಳಿದ್ನಲ್ಲ, ನೋಡಿ ಎಲ್ಲ ಮರಗಳು ಈ ಸೈಡ್ ಬಾಗ್ಬಿಟ್ಟಿದೆ. ಅಂದರೆ ತೆಂಗು ಅಷ್ಟೊಂದು ಸೆನ್ಸಿಟಿವ್. ಅದರ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರೆ ಅದಕ್ಕೆ ತೊಂದರೆನೇ ಮಾಡಲ್ಲ, ತಾನೇ ಪಕ್ಕಕ್ಕೆ ಹೋಗ್ಬಿಡುತ್ತೆ. ಅಷ್ಟೊಂದು ಸೆನ್ಸಿಟಿವ್ ಬೆಳೆ ತೆಂಗು.
ಇನ್ನೊಂದು ಮಿಸ್ಟೇಕ್ ಏನಂದರೆ, ನಾವು ಇನ್ನೊಂದು ಚೂರು 10 ಅಡಿಗೆ ಒಂದು ಮರ ಹಾಕಿದ್ದೀವಿ. 15ರಿಂದ 18 ಅಡಿಗೆ ಬಾರ್ಡ್ರಿಗೆ 15ರಿಂದ 18 ಅಡಿಗೆ ಹಾಕಬೇಕು. ನೀವು ಮಧ್ಯ ಮಧ್ಯೆ ಹಾಕೋದಾದರೆ ಒಂದು ಎಕರೆಗೆ 40 ಮರ ಕೂತ್ಕೊಳ್ಳುತ್ತೆ. ಒಂದು ಗುಂಟೆಗೆ ಒಂದು ಮರ ಅಂದರೆ 33 by 33 ಅಲ್ಲಿ ನಿಮಗೆ ಕರೆಕ್ಟಾಗಿ 40 ಮರಗಳು ಕೂತ್ಕೊಳ್ಳುತ್ತೆ. ಎಲ್ಲ ಮರಗಳು ಚೆನ್ನಾಗಿ ಬೆಳವಣಿಗೆ. ಬರೀ 6 ವರ್ಷದ ಮರಗಳಿವು, ತುಂಬ ಚೆನ್ನಾಗಿ ಬೆಳೆದಿದ್ದಾವೆ. ಕೆಲವೊಂದು 6 ವರ್ಷದ್ದೇ ಅನ್ಸಲ್ಲ, ಏನಪ್ಪ ಒಂದು 8ರಿಂದ 10 ವರ್ಷದ ಮರಗಳು ಅನ್ನೋ ರೀತಿ ಬೆಳ್ಕೊಂಡಿದ್ದಾವೆ. ಎಕ್ಸಾಂಪಲ್ ಇದೆ ನೋಡಿ, ಕಾಯಿ ತುಂಬ ನೈಸು, ಸ್ಮೂತು, ಚೆನ್ನಾಗಿ ಬಂದಿದೆ. ಒಂಥರ ಕಾಯಿ ಸೈಜು ಚಿಕ್ಕ ಬಟ್ ಒಳ್ಳೆ ಕ್ವಾಲಿಟಿ ಇದೆ. ಇದು ತಿಪ್ಪೆ ಗೊಬ್ಬರ. ಆ್ಯಕ್ಚುಲಿ ತಿಪ್ಪೆ ಗೊಬ್ಬರನ ಹಿಂಗೆ ಡೈರೆಕ್ಟಾಗಿ ಹಾಕಬಾರ್ದು. ಹೇಳಿದ್ನಲ್ಲ ಆಗಲೇ, ಗೊಣ್ಣೆ ಹುಳ ರೈನೋಸೋರ್ ಬೀಟಲ್ಲ, ಅದರದ್ದೇ ಪ್ರಾಬ್ಲಮ್ ಆಗೋದು. ಇಲ್ಲಿ ಇನ್ನೊಂದು ವಿಶೇಷ ಇದೆ, ತೋರಿಸ್ತೀನಿ ಬನ್ನಿ. ಮೊನ್ನೆ ಓವರಾಗಿ ಮಳೆ ಆಯ್ತಲ್ಲ, ಈ ವರ್ಷ ತುಂಬ ಯಾದಗಿರಿ ಜಿಲ್ಲೆಗೆ ತುಂಬ ಮಳೆ ಆಯಿತು. ಆವಾಗ ನೆಲ ಸಡ್ಲಾಗಿ, ಏನಂತಾರೆ ನಮ್ಮ ಸೈಡು ತುಂಬ ಭೂಮಿ ಲೂಸಾಗಿ ಈ ಮರ ಬಿದ್ದೋಗ್ಬಿಡ್ತು. ಈ ಮರ ಉಳಿಯಲ್ಲ ಅಂತ ಅಂದ್ಕೊಂಡಿದ್ದೆ, ಕೆಳಗಡೆ ಬಿದ್ದೂ ಸಹ ಮರ ಬೆಳೀತಾ ಇದೆ. ಇದನ್ನು ನಮ್ಮ ಆಕಳುಗಳು ಗರಿಗಳನ್ನ ತಿಂದು ಹಾಳು ಮಾಡಿದಾವೆ ಬಿಟ್ಟರೆ ಅದಕ್ಕೇನೂ ಆಗಿಲ್ಲ, ಚೆನ್ನಾಗಿ ಬೆಳೀತಾ ಇದೆ. ನೋಡಿ ಫ್ರೆಂಡ್ಸ್, ಬಾರ್ಡ್ರಲ್ಲಿ ನೀವು ಕರೆಕ್ಟಾಗಿ ನಾವು ತೆಂಗನ್ನು ಮೇಂಟೈನ್ ಮಾಡಿಲ್ಲ, ತೆಂಗನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಬಾರ್ಡ್ರಲ್ಲೇ ನಾವು 1,20,000, 1,60,000ವರೆಗೂ ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟೊಂದು ಚೆನ್ನಾಗಿರೋ ಕಾಯಿನ ನಮ್ಮ ಭಾಗದಲ್ಲಿ ನಾನು ಎಲ್ಲೂ ನೋಡಿಲ್ಲ. ನೋಡಿದ್ದೀನಿ, ಬಟ್ ನಮ್ಮ ಜಮೀನಲ್ಲಿ ಹೀಗೆ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಯಾರಾದರೂ ಬಾರ್ಡ್ರಲ್ಲಿ ತೆಂಗು ಹಾಕೋರಿದ್ದರೆ, ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ತೆಂಗಿನ ಮರ ಹಾಕಬೇಕು ಅನ್ನೋರಿದ್ದರೆ, ಯಾವ ರೀತಿ ಹಾಕಬೇಕು ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ನಾನು ನಿಮಗೆ ಏನು ಗೊತ್ತಿರುತ್ತೋ ಅಷ್ಟನ್ನು ನಿಮ್ಮ ಜೊತೆ ಹಂಚ್ಕೊತೀನಿ. ಆಮೇಲೆ ಯಾವುದೇ ಆಗಲಿ, ಯಾವುದೇ ಕೆಲಸ ಆಗಲಿ ಆಗಲ್ಲ ಅಂತ ಹೇಳಬೇಡಿ. ಪ್ರಯತ್ನ ಪಡ್ದೇ ಆಗಲ್ಲ ಅಂತ ಹೇಳಬಾರ್ದು. ನಮ್ಮ ಭಾಗಕ್ಕೆ ಆಗಲ್ಲ, ನಮ್ಮ ನೆಲಕ್ಕೆ ಬರಲ್ಲ, ನಮ್ಮ ಸೈಡು ಬಿಸಿಲು ಜಾಸ್ತಿ, ಹಾಗೆ ಹಾಗೆ ಅಂತ ಹೇಳ್ಬೋದು. ಪ್ರಯತ್ನ ಮಾಡ್ದೇ ಆಗಲ್ಲ ಅಂತ ಹೇಳೋದು ಬೇಡ. ಪ್ರಯತ್ನ ಮಾಡಿ ಸ್ವಲ್ಪನಾದರೂ ಸಕ್ಸಸ್ ಪಡೋಣ, ಸಕ್ಸಸ್ಸು ತಗೊಳ್ಳೋಣ. ಆದರೆ ಪ್ರಯತ್ನ ಮಾಡ್ದೇ ಆಗಲ್ಲ ಅಂತ ಹೇಳೋದು ಬೇಡ. ಬೇರೆಯವ್ರಿಗೂ ಕೆಟ್ಟ ಸಂದೇಶ ಕೊಡೋದು ಬೇಡ.
ಬಾಯ್ ಫ್ರೆಂಡ್ಸ್, ವಿಡಿಯೋ ಮುಗಿಸ್ತಾ ಇದ್ದೀನಿ.